ಶಾಸಕರಾದಂತಹ S. T. Somashekhar ಅವರು ಇದ್ದಾರೆ, ಅವ್ರ ಹತ್ರ ಮಾತಾಡಿಸ್ತಾ ಹೋಗೋಣ. ಸರ್, ನಿಮ್ಮದೇ ಆದಂತಹ ಶಾಸಕರು ಬಜೆಟ್ನಲ್ಲಿ ಏನಿಲ್ಲ ಅಂತೇಳಿ ಪ್ರತಿಭಟನೆ ಮಾಡಿದ್ರು. ಈ ಒಂದು ಪ್ರತಿಭಟನೆಗೆ ನಿಮ್ಮ ಬೆಂಬಲ ಇರುತ್ತಾ?
ಪ್ರತಿಭಟನೆ ಮಾಡ್ತಕ್ಕಂಥದ್ದು ಅವರವರ ರೈಟ್ಸ್, ಅದನ್ನು ನಾನೇನು ಕ್ವಶನ್ ಮಾಡೋಕ್ಕಾಗೋದಿಲ್ಲ. ಬಟ್ ನಾನು ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಮಾತ್ರ ಸೀಮಿತ ಆಗಿ ಸ್ಟಡಿ ಮಾಡಿದೆ. ಬೆಂಗಳೂರಿಗೆ ನಾವು ಕೇಳಿದಂಥದ್ದು ಎಲ್ಲವನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಯನ್ನು ಹೇಳ್ತೀನಿ.
ಸರ್, ನಿಮ್ಮ ಕ್ಷೇತ್ರಕ್ಕೆ ಈ ಒಂದು ಬಜೆಟ್ನಲ್ಲಿ ಎಲ್ಲ ಸಿಕ್ಕಿದೆಯಾ, ನಿಮಗೆ ತೃಪ್ತಿ ತಂದಿದೆಯಾ ಅಂತ?
100% ಸಿಕ್ಕಿದೆ. ನನಗೆ 5 ಕಸದ ಘಟಕಗಳಿದೆ. 5 ಕಸದ ಘಟಕಗಳಿಂದ ನರಳಾಟ ಇತ್ತು, ಎಲ್ಲ ಇತ್ತು, ಅನಾರೋಗ್ಯ ಪೀಡಿತರಾಗ್ತಿದ್ರು. ಆದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗೆ ಮನವಿ ಮಾಡಿದ್ದು, ಅವರು 5ನ್ನು ಶಿಫ್ಟ್ ಮಾಡ್ತಕ್ಕಂಥ ಅದಕ್ಕೆ ಬಜೆಟ್ನಲ್ಲಿ ಘೋಷಣೆ ಮಾಡಿ, 5 ಅಂತಲ್ಲ, ಬೆಂಗಳೂರಿಂದ ಹೊರಗಡೆ ಹಾಕಬೇಕು ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿದ್ದಾರೆ. ನೂರತ್ತಳ್ಳಿ ಕುಡಿಯೋ ನೀರು ಸಾಲ್ವ್ ಮಾಡೋಕ್ಕಾಗಿರಲಿಲ್ಲ, ಭಾಳ ಆಕಾರ ಎದ್ದಿತ್ತು. ಈಗ ಅದನ್ನು ಪರ್ಮನೆಂಟಿಗೆ ಸಾಲ್ವ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ರಸ್ತೆ ವೈಟ್ ಟಾಪಿಂಗ್ ಮಾಡ್ತಕ್ಕಂಥದ್ದಕ್ಕೂ ಕೂಡ 1700 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಆಮೇಲೆ ಮೆಟ್ರೋ ಎಕ್ಸ್ಟೆನ್ಷನ್ ಮಾಡಬೇಕು ನಮ್ಮ ಕ್ಷೇತ್ರದಲ್ಲಿ ಬೆಂಗಳೂರಲ್ಲಿ ಅಂತಕ್ಕಂಥದ್ದಿತ್ತು, 41 ಕಿಲೋಮೀಟ್ರು ಎಕ್ಸ್ಟೆನ್ಷನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಟ್ರಾಫಿಕ್ ಕಮ್ಮಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ನಾವೇನೇನು ಬಜೆಟ್ ಟೈಮ್ನಲ್ಲಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದು ಬಹುತೇಕ ಎಲ್ಲವನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಮಾಡಿದ್ದಾರೆ. ಅದಕ್ಕೆ ಅವರ ಅಭಿನಂದನೆ.